ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನ್ ನಡೀತೋ ನಡಿಬಾರ್ದಿತ್ತು ಅನ್ನೋದ್ರಕ್ಕಿಂತ ಹೆಚ್ಚಾಗಿ ಒಂದ್ ಅರ್ಥ ಬಹಳ ಚೆನ್ನಾಗಿ ಇಲ್ಲಿ ಏನಂದ್ರೆ ಒಬ್ಬೊಬ್ಬರಿಗೆ ಇಲ್ಲಿ ನಮ್ದೇ ರಾಜ್ಯ ನಮ್ದೇ ಊರು ನಮ್ದೇ ಕಲಾವಿದರು ಸೊ ಹೀಗಿರ್ಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ ಇನ್ನು ನಾವು ಓಡಾಡಿದ್ದಾಯ್ತು ನೀವುಗಳು ಓಡಾಡಿದ್ದಾಯ್ತು ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯ್ತು ದಯವಿಟ್ಟು ಇದನ್ನ ಮಾಡಿಕೊಡಿ ಸ್ವಲ್ಪ ನೋಡಿ ಯಾಕಂದ್ರೆ ಒಂದು ಅಳಿ ಇಲ್ಲ ಶಕ್ತಿ ಬೇಕಾಗಿತ್ತು ಇದನ್ನ ಈ ಸಮಾಧಿ ಉಳಿಸ್ಕೊಡೋದಕ್ಕೆ ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ತವರ ಬಗ್ಗೆ ಹೇಳ್ತಾ ಇದ್ದೀನಿ ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡ್ ಬಂದ್ಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಕೇಳೋ ಅವಶ್ಯಕತೆಲ್ಲ ಮುಗ್ದಲ್ಲ ಮಾಡಾಗಿದೆ ಮಾಡಬೇಕು ಅಂತ ಇದ್ರೆ ಇಷ್ಟೊತ್ತಿಗೆ ಮಾಡಿರೋರು ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು